ಎಲ್ಲ ಆತ್ಮೀಯ ಶ್ರೋತೃ ಬಾಂಧವರಿಗೆ ನಮಸ್ಕಾರ. ಇವತ್ತು ಒಂದು ಹೊಸ ವಿಚಾರವನ್ನ ತಮ್ಮೆಲ್ಲರೆದುರಿಗೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಏನು ಅಂತಂದ್ರೆ, ಇವತ್ತು ನಿಜವಾಗಲೂ ಯಾಕೋ ಮನಸ್ಸಿಗೆ ಸಮಾಧಾನ ಇಲ್ಲ. ಆದರೂ ಸಹಿತ ನನ್ನಲ್ಲಿ ಮೂಡಿದಂಥ ವಿಚಾರಗಳನ್ನ ತಮ್ಮ ಎದುರಿಗೆ ಪ್ರಸ್ತುತಪಡಿಸಿದಾಗ ಏನಾದರೂ ಒಂದು ಸಮಾಧಾನ ಸಿಗ್ಬಹುದು ಅಂತ ಇವತ್ತು ತಮ್ಮೆಲ್ಲರ ಎದುರಿಗೆ ಈ ಒಂದು ವಿಚಾರವನ್ನ ಪ್ರಸ್ತಾಪಿಸ್ತಾ ಇದ್ದೀನಿ. ಅದು ಯಾವುದು ಅಂತಂದ್ರೆ, ಆತ್ಮೀಯರೇ, ಯಾವುದು ಸತ್ಯ ಮತ್ತು ಯಾವುದು ಸುಳ್ಳು, ಯಾವುದು ಸತ್ಯ ಮತ್ತು ಯಾವುದು ಮಿಥ್ಯ ಅನ್ನೋದ್ರ ಬಗ್ಗೆ ತಮ್ಮೆಲ್ಲರ ಎದುರಿಗೆ ಒಂದೆರಡು ಮಾತುಗಳಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ನನ್ನ ತಿಳುವಳಿಕೆ ಪ್ರಕಾರ ಇಲ್ಲಿ ಎಲ್ಲವೂ ಮಿಥ್ಯ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಅಂತ ಕೇಳಿದ್ರೆ, ನಾವು ಮಾಡುವ ಪ್ರತಿಯೊಂದು ಕಾರ್ಯದಲ್ಲಿನೂ ನಾವು ಎಡವುತ್ತಾ ಇರ್ತೀವಿ, ಸುಳ್ಳು ಹೇಳ್ತಾ ಇರ್ತೀವಿ, ಆನಂತರ ಕೆಟ್ಟ ಜನರ ಜೊತೆ ಸಹವಾಸ ಮಾಡಿರ್ತೀವಿ. ಇದೆಲ್ಲ ಮಿಥ್ಯದ ಕಡೆಗೆ ಹೋಗುವಂಥದ್ದು. ಇವತ್ತು ನನಗೆ ಬೇಜಾರಾಯ್ತು ಅಂತ ಹೇಳಿದ್ರೆ, ಹಲವಾರು ಘಟನೆಗಳು ನೋಡ್ದು ಬೆಳಗಿಂದ ಇಲ್ಲಿವರೆಗೆ. ಅವೆಲ್ಲವೂ ನನಗೆ ನಾನು ಮಾಡ್ತಕ್ಕಂಥ ಕೆಲಸದ ವಿರುದ್ಧನೇ ನನಗೆ ರಿಸಲ್ಟ್ ಬಂತು. ಆ ಕಾರಣದಿಂದ ನಾನು ಪರೋಪಕಾರ ಮಾಡಿದ್ರು ಸಹಿತ ನನಗೆ ಸಿಕ್ಕಂತ ರಿಸಲ್ಟು ನೆಗೆಟಿವ್ನೇ. ಅದಕ್ಕೆ ಅನಿಸ್ತು, ಏನಪ್ಪ ನಾನು ಏನ್ ಮಾಡಿದ್ರು ಸಹಿತ ನನಗೆ ಒಳ್ಳೆಯ ಒಂದು ರಿಸಲ್ಟ್ ಸಿಗ್ತಾ ಇಲ್ಲಲ್ಲ ಅಂತ ಹೇಳಿ ಆ ಮನಸ್ಸಿನ ಆ ಒಂದು ಭಾವನೆಗಳು ನನ್ನಲ್ಲಿ ಮೂಡಿದ್ವು. ಅದಕ್ಕೆ ನನ್ನ ಮನಸ್ಸು ಯಾಕೋ ನನ್ನ ಹಿಡಿತ ಇಲ್ಲ. ಮನಸ್ಸು ಅನ್ನೋದು ಕುದುರೆ ಇದ್ದಾಗೆ, ಅದಕ್ಕೆ ಲಗಾಮ್ ಹಾಕ್ಬೇಕು. ಆ ಲಗಾಮು ಆ ಕುದುರೆಗೆ ಲಗಾಮ್ ಹಾಕಿ ಕಂಟ್ರೋಲ್ ಮಾಡಿದಾಗ ಮಾತ್ರ ಆ ಕುದುರೆ ಮಾತು ಕೇಳ್ತದಂತ ಹೇಳ್ತಾರೆ. ಆದ್ರೆ ಈಗಿನ ಕಾಲದಲ್ಲಿ ಅದು ಸುಳ್ಳು ಆಗ್ತಾ ಇದೆ. ನೀವು ಎಂತ ಲಗಾಮ್ ಹಾಕಿದ್ರು ಕುದುರೆ ಕುದುರೆನೇ, ಅದು ಓಡ್ತಾನೆ ಇರ್ತದೆ. ಅದಕ್ಕೆ ನಾನು ಕೆಲವೊಂದು ವಿಚಾರಗಳನ್ನ ನನ್ನ ಒಂದು ಸಮಾಧಾನಕ್ಕೋಸ್ಕರ ನಾನು ಕೆಲವೊಂದು ಪುಸ್ತಕಗಳನ್ನ ಓದಿದೆ. ಯಾಕೆ ಹಿಂಗಾಗ್ತದೆ, ಮನುಷ್ಯಗೆ ನೆಮ್ಮದಿ ಎಲ್ಲಿ ಸಿಗ್ತದೆ ಅಂತ. ಆಗ ನನಗೆ ಸಿಕ್ಕಿದ್ದು ಕೆಲವೊಂದು 6 ವಿಚಾರಗಳು ಸಿಕ್ಕು ನನಗೆ. 6 ವಿಚಾರಗಳಿಂದ ನಾವು ದೂರ ಇದ್ರೆ ನನಗೆ ಏನೋ ನೆಮ್ಮದಿ ಸಿಗ್ಬಹುದು ಅಂತ ನಾನು ಓದ್ಪಟ್ಟೆ. ಅದು ಯಾವ್ದಂತಂದ್ರೆ, ನಮ್ಮ ಹಿಂದುಗಡೆಯಿಂದ ಕೆಟ್ಟದಾಗಿ ಮಾತಾಡ್ತಿರ್ತಾರಲ್ಲ, ಅವರಿಂದ ದೂರ ಇರಿ ಅಂತ ಹೇಳ್ತಾರೆ. ನಮ್ಮ ಹಿಂದುಗಡೆಯಿಂದ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಿರ್ತಾರಲ್ಲ, ಅವರಿಂದ ದೂರ ಇದ್ರೆ ನೆಮ್ಮದಿ ಸಿಗ್ಬಹುದು ಅಂತ ಹೇಳ್ತಾರೆ. ಉದಾಹರಣೆಗೆ ನಾವಿದ್ದಾಗ ಬಣ್ಣದ ಮಾತಾಡ್ತಾರೆ, ನಾವು ಇರದೇ ಇದ್ದಾಗ ನಮ್ಮ ಹಿಂದುಗಡೆಯಿಂದ ಎಲ್ಲ ಅಪಪ್ರಚಾರದ ಮಾತುಗಳೇ ಇರ್ತವೆ. ಅವನು ಹಂಗೆ, ಇವನು ಹಿಂಗೆ, ಅವ ಹಂಗ್ ಮಾಡ್ತಾನೆ, ಹಿಂಗ್ ಮಾಡ್ತಾನೆ, ಸುಮ್ಮನೆ ತಮ್ಮ ಮನಸ್ಸಿಗೆ ತೋರಿಸಿದ್ದೆಲ್ಲ ಇನ್ನೊಬ್ಬರ ಎದುರಿಗೆ ಹೇಳೋದು. ಅಂತ ಜನರಿಂದ ದೂರ ಇದ್ರೆ ನೆಮ್ಮದಿ ಸಿಗ್ತದೆ ಅಂತ ಹೇಳ್ತಾರೆ.
ಮತ್ತೆ ಕೆಲವು ಜನ ಇರ್ತಾರಂತೆ, ನಮ್ಮನ್ನು ಸದಾ ದಾರಿ ತಪ್ಪಿಸ್ತಿರ್ತಾರಂತೆ. ಅಂತ ಜನರಿಂದ ದೂರ ಇರಿ ಅಂತ ನಾನು ಓದ್ಪಟ್ಟೆ. ಹೆಂಗ್ ದಾರಿ ತಪ್ಪಿಸ್ತಾರೆ? ನಾವು ಮಾಡೋ ಕೆಲಸ ಏನೋ ಒಂದು ನಾವು ನಮ್ಮ ವಿಚಾರದಲ್ಲಿ ಇದು ಒಳ್ಳೇದಂತ ಮಾಡ್ತಿರ್ತೀವಿ, ಬಟ್ ಅವ್ರು ಬಂದು ಏನ್ ಮಾಡ್ತಾರೆ, ಅದು ಹಂಗಲ್ಲ ದೋಸ್ತ, ಹಂಗ್ ಮಾಡ್ಬೇಡ, ಹಂಗ್ ಮಾಡಿದ್ರೆ ನಿನಗೆ ಆಗಂಗಿಲ್ಲ, ನೀನ್ ಹಿಂಗ್ ಮಾಡು ಅಂತೇಳಿ ಇನ್ನೊಬ್ಬರಿಗೆ ಹರ್ಟ್ ಆಗುವಾಗೆ ಅಥವಾ ಇನ್ನೊಬ್ಬರಿಗೆ ನಮ್ಮಿಂದ ತೊಂದರೆ ಆಗುವ ಒಂದು ರೂಟನ್ನ ತೋರಿಸ್ತಾರೆ. ನಾವು ಏನೋ ಒಂದು ಕೆಲಸದ ಬರದಲ್ಲಿ ಅದನ್ನ ಮಾಡ್ಬಿಟ್ಟಿವಪ್ಪ ಅಂದ್ರೆ ಇನ್ನೊಬ್ಬರ ಮನಸ್ಸನ್ನ ನಾವು ನೋಯಿಸ್ತಾ ಇರ್ತೀವಿ. ಇದು ದಾರಿ ತಪ್ಪಿಸೋ ಜನರು ಇಂಥವ್ರು ಇರ್ತಾರೆ, ಅಂತವ್ರಿಂದ ದೂರ ಇರ್ಬೇಕಂತೆ. ಇನ್ನು ನಕಲಿ ಸ್ನೇಹಿತರಿಂದ ದೂರ ಇರ್ರಿ. ಅವ್ರು ಹೇಳ್ತಿರ್ತಾರೆ, ನಾನು ನಿನ್ನ ಆತ್ಮೀಯ, ನಿನ್ನ ಸದಾ ಬೆಂಗಾಲಾಗಿರ್ತೀನಿ, ನಿನ್ನ ನಾನು ಸದಾ ಹೆಲ್ಪ್ ಮಾಡ್ತಿರ್ತೀನಿ ಅಂತ ಹೇಳ್ತಿರ್ತಾರೆ. ನಾವು ಮುಂದೆ ಎರಡು ಹೆಜ್ಜೆ ಹಾಕಿದ ತಕ್ಷಣ ಅವರು ಮತ್ತೆ ಏನ್ ಮಾಡ್ತಿರ್ತಾರೆ, ಹಂಗೆ ಹರಿಯೋ ಕೆಲಸನೇ ಮಾಡ್ತಿರ್ತಾರೆ. ಅಂತ ಒಂದು ನಕಲಿ ಸ್ನೇಹಿತರಿಂದ ದೂರ ಇರ್ಬೇಕು ಅಂತ ಹೇಳ್ತಾರೆ. ಇನ್ನ ನಾವು ಹಿಂದೆ ಮಾಡಿದಂತ ತಪ್ಪುಗಳನ್ನ, ದೂರ ಇರ್ಬೇಕಂತ, ಮತ್ತೆ ಮತ್ತೆ ಆ ತಪ್ಪುಗಳನ್ನ ಮಾಡಬೇಡಿ ಅಂತ ಹೇಳ್ತಾರೆ. ಮತ್ತೆ ಮತ್ತೆ ಆ ತಪ್ಪುಗಳನ್ನು ಮಾಡಿದ್ರೆ ಅದು ಮತ್ತೆ ನಮಗೇನೆ ಘಾಸಿ ಆಗ್ತದೆ, ನಮಗೆ ತೊಂದರೆಗಳಾಗ್ತವೆ. ಆ ಕಾರಣದಿಂದ ಹಿಂದೆ ಮಾಡಿದ ತಪ್ಪುಗಳಿಂದ ದೂರ ಇರ್ರಿ ಅಂತ ಹೇಳ್ತಾರೆ. ಸಮಾಜದ ನಿರೀಕ್ಷೆಗಳಿಂದ ದೂರ ಇರ್ರಿ. ನೋಡಿ, ಸಮಾಜದಾಗ ನಾವು ಏನೇ ಕೆಲಸ ಮಾಡ್ಲಿ, ನಾವು ಅನ್ಕೋತಿರ್ತೀವಿ, ಇಲ್ಲ ನಾನು ಇಂಥದೊಂದು ಏನೋ ಒಂದು ಒಳ್ಳೆ ಕೆಲಸ ಮಾಡೀನಿ, ಅದರಿಂದ ಜನ ನನ್ ಚಲೋ ಅಂತಾರ, ನನ್ಗೆ ಕೊಂಡಾಡ್ತಾರ, ನನ್ನ ಹೆಸರು ಉತ್ತುಂಗಕ್ಕೆ ಒಯ್ತಾರ ಅಂತ ನಾವು ನಿರೀಕ್ಷೆ ಮಾಡ್ತಿರ್ತೀವಲ್ಲ, ಸುಳ್ಳು. ನೀವು ಯಾರಿಗೆ ಏನೇ ಒಂದು ಹೆಲ್ಪ್ ಮಾಡಿದ್ರು ಸಹಿತ ನೀವು ಒಬ್ರಿಗೆ ಹೆಲ್ಪ್ ಮಾಡಿರ್ತೀರಿ, ಇನ್ನೂ 99 ಜನ ಕಾಯ್ತಾ ಇರ್ತಾರೆ. ಅವ್ರಿಗೆ ನೀವು ಮಾಡಿಲ್ಲ ಅಂದ್ರೆ ಆ 99 ಜನ ನಿಮ್ಗೆ ಅಂತಾರೆ. ಆ ಒಬ್ಬನ ಚಲೋ ಅನ್ಬೋದು, ಆದ್ರೆ 99 ಜನರಿಂದ ನೀವು ನೆಗೆಟಿವ್ ಆನ್ಸರ್ ಅನ್ನೇ ಪಡಿತಿರ್ತೀರಿ. ಆ ಕಾರಣದಿಂದ ಸಮಾಜದ ನಿರೀಕ್ಷೆಗಳಿಂದ ದೂರ ಇರ್ಬೇಕಂತ, ಸಮಾಜದ ನಂಗೆ ಎಲ್ಲರೂ ಒಳ್ಳೇದ ಅಂತಾರೆ ಅಂತನ್ನುವಂತ ಒಂದು ಭಾವನೆಯಿಂದ ದೂರ ಇರ್ಬೇಕು ಅಂತ ಹೇಳ್ತಾರೆ. ಅದೇ ತರ ಬಣ್ಣದ ಮಾತು ಹೇಳಿ ವಂಚಿಸುವವರಿಂದ ದೂರ ಇರ್ಬೇಕಂತ. ಮುಖಸ್ಥಿತಿ ಅಂತ ಹೇಳ್ತೀವಿ ನಾವು. ನಾವ್ ಹೇಳ್ಕೊಂಡ ತಕ್ಷಣ ನೀನೇ ಇಂದ್ರ, ನೀನೇ ಚಂದ್ರ, ನಿನ್ನಿಂದ ಎಲ್ಲ ಆಯ್ತು, ಬಹಳ ಒಳ್ಳೇದ್ ಮಾಡಿದಪ್ಪ ನೀನು, ನಮಗ್ ಇದರಿಂದ ಬಹಳ ಅನುಕೂಲ ಆಯ್ತು ಅಂತ ಹೇಳಿ ಮುಖಸ್ಥುತಿ ಮಾಡ್ತಿರ್ತಾರಲ್ಲ, ಅಂತವರಿಂದ ದೂರ ಇರ್ಬೇಕಂತ. ಯಾಕಂತಂದ್ರೆ ಅವರು ಎದುರಿಗೆ ಮಾತ್ರ ಮುಖಸ್ತುತಿ ಮಾಡ್ತಿರ್ತಾರೆ, ನಾವು ಮರೆ ಆದ ತಕ್ಷಣ ಮುಖ ಕೊಯ್ಯುವಂಗ ಉಗುಳ್ತಿರ್ತಾರೆ ಮಂದಿ ಎದುರಿಗೆ. ಅದಕ್ಕೆ ಮುಖಸ್ತುತಿ ಮಾಡೋದ್ರಿಂದ ದೂರ ಇರ್ಬೇಕಂತ. ನೋಡಿ ಎಷ್ಟು ತಪ್ಪುಗಳಿವೆ. ಅದಕ್ಕಾಗಿನೇ ತತ್ವಜ್ಞಾನಿಗಳು ಹೇಳ್ತಾರೆ, ತತ್ವ ಪದಗಳನ್ನ ಹಾಡಿದವ್ರು ಹೇಳ್ತಾರೆ, ಮೂಕನಾಗಬೇಕು ಜಗದಳು ಜ್ವಾಕಿಯಾಗಿರ್ಬೇಕು ಅಂತ ಹೇಳ. ಅಂದ್ರೆ ನಾನು ಸಾಕಷ್ಟು ಮಾತು ಬರ್ತಿದೆ, ನಾನು ಸಾಕಷ್ಟು ಮಾತಾಡ್ತೀನಿ, ನಾನು ಮನ ಬಂದಂತೆ ಒಳ್ಳೆ ಒಳ್ಳೆ ಮಾತುಗಳನ್ನ ಆಡ್ತೀನಿ ಅಂದ್ರೂ ಸಹಿತ ಈ ಜಗದಾಗ ಅದನ್ನ ಸ್ವೀಕಾರ ಮಾಡೋರು ಯಾರು ಇಲ್ಲ, ಇವ ಒಳ್ಳೆ ಮನುಷ್ಯ ಅಂತ. ಅದಕ್ಕೆ ಮತ್ತೊಂದು ಉತ್ತರನೇ ಕೊಡ್ತಿರ್ತಾರೆ ವಿನ ಯಾರು ನಮ್ಮ ಮಾತುಗಳನ್ನ ಸ್ವಾಗತ ಮಾಡ್ತಾರೆ ಹಂಗಿಲ್ಲ. ಅದಕ್ಕಾಗಿನೇ ಮೂಕನಾಗಬೇಕು ಜಗದಳು ಜ್ವಾಕಿಯಾಗಿರ್ಬೇಕಂತ. ನಮ್ಮ ಮಾತು ಅಂದ್ರೆ ನಾವು ಮೂಕಿದ್ದಂಗೆ ಇರ್ಬೇಕಂತ, ಅಂದ್ರೆ ಮಾತ್ರ ನಾವು ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ. ಅದೇ ತರ ಇನ್ನೊಂದು ಹಾಡಿದೆ, ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ನೋಡಿ, ನಾನು ಶರಣರ ದಾರಿಯಲ್ಲಿ ಹೋಗ್ಬೇಕಾದ್ರೂ ಸಹಿತ ನೀವು ಸುಮ್ಮನೆ ಇದ್ರೆ ಮಾತ್ರ ಆ ದಾರಿಯಲ್ಲಿ ಹೋಗೋಕ್ ಸಾಧ್ಯ ಅಂತ. ಇಲ್ಲಾಂದ್ರೆ ಕಿಚ್ಚಾಯಿಸೋರು ಜಾಸ್ತಿ ಇರ್ತಾರೆ. ನೀನು ಶಿವ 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 ಅನ್ಕೊಂತ ಹೋದ್ರೂ ಸಹಿತ ನೀ ಮನದಲ್ಲಿ ಶಿವನನ್ನ ನೆನೆ, ಆದ್ರೆ ಬಾಯಿಯಿಂದ ಏನು ಹೇಳಬೇಡ ಅಂತ ಹೇಳ್ತಾರೆ. ಅದಕ್ಕಾಗಿ ಸುಮ್ಮನಿರಬೇಕು ಶರಣಾದ ಮೇಲೆ, ಸುಮ್ಮನಿರಬೇಕು ಶಿವನಾದ ಮೇಲೆ. ನೋಡಿ, ಒಳ್ಳೆ ಹಾಡಿದೆ ಇದು, ನಮ್ಮ ಮಾನವ ಕುಲಕ್ಕೆ ಸಂಬಂಧಪಟ್ಟಂಗೆ ಬರೆದಿದ್ದು. ಅದಕ್ಕಾಗಿ ಬಂಧುಗಳೇ, ಯಾವುದೇ ಒಂದು ತೊಂದರೆನಾಗ್ಲಿ ಅಥವಾ ಯಾವುದೇ ಒಂದು ಮನಸ್ತಾಪ ಆಗ್ಲಿ ಇನ್ನೊಬ್ಬರ ಎದುರಿಗೆ ಅದನ್ನ ಒಂದು ಹೇಳ್ಕೊಂಡಾಗ ಮಾತ್ರ ಮನಸ್ಸು ಹಗುರ ಆಗ್ತದೆ ಅಂತ ಹೇಳ್ತಾರೆ. ಆ ಕಾರಣದಿಂದ ಇವತ್ತೇನೋ ಸ್ವಲ್ಪ ನನ್ನ ಮನಸ್ಸು ವಿಚಲಿತ ಆಗಿತ್ತು. ನಿಮ್ಮೆಲ್ಲರ ಎದುರಿಗೆ ನಾನು ನನ್ನ ಕೆಲವೊಂದು ವಿಚಾರಗಳನ್ನ ನಾನು ತೋಡ್ಕೊಂಡೆ. ಇವಾಗ ಮನಸ್ಸು ಸ್ವಲ್ಪ ಹಗುರ ಅನಿಸ್ತಾ ಇದೆ. ಆ ಕಾರಣದಿಂದ ಬಂಧುಗಳೇ, ನಾವು ನಮ್ಮ ಜೀವನವನ್ನ ಅತ್ಯಂತ ಜಾಕೆಯಾಗಿ ನಡೆಸಬೇಕಾಗಿದೆ. ತಂತಿಯ ಮೇಲಿನ ನಡಿಗೆ ಇದ್ದಾಗೆ ನಮ್ಮ ಜೀವನವನ್ನ ನಡೆಸಬೇಕಾಗಿದೆ. ನಾವು ಯಾರಿಗೆ ಒಳ್ಳೇದನ್ನು ಬಗೆದ್ರೆ ಅವರಿಂದ ಎಂದೂ ನಾವು ನಿರೀಕ್ಷೆ ಮಾಡಬಾರ್ದು ಒಳ್ಳೇದನ್ನ, ಯಾಕಂದ್ರೆ ಅದು ನಮ್ಗೆ ಈ ಕಾಲದಲ್ಲಿ ಸಿಗಲ್ಲ. ಆ ಕಾರಣದಿಂದ ಯಾರು ಕೂಡ ಯಾರಿಗೂ ಇನ್ನೊಂದು ಮತ್ತೊಂದು ಮಾತುಗಳನ್ನ ಆಡೋದು ಬೇಡ, ಕೆಟ್ಟ ಮಾತುಗಳನ್ನ ಆಡೋದು ಬೇಡ, ಬಿರುನುಡಿಗಳನ್ನ ಆಡೋದು ಬೇಡ. ನಮ್ಮಷ್ಟಕ್ಕೆ ನಾವು ಇರೋಣ, ಭಗವಂತ ನೀಡಿದಂತ ಒಂದು ಬುದ್ಧಿಯಿಂದ ನಮ್ಮಷ್ಟಕ್ಕೆ ನಾವು ನಡೆಯೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ನನ್ನ ಕೆಲವೊಂದು ಮಾತುಗಳು ನಿಮಗೆ ಒಳ್ಳೆಯ ಅನಿಸಿತ್ತು ಅಂತಂದ್ರೆ ಅದನ್ನ ಫಾಲೋ ಮಾಡಿ, ಮತ್ತೆ ಈ ಮಾತುಗಳು ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡೋದ್ರ ಮುಖಾಂತರ ನನಗೆ ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಅದಕ್ಕಿಂತ ಮೊದಲು ಬೇಸಿಗೆ ನಡೆದಿದೆ, ಎಲ್ರಿಗೂ ಮನೆಯಲ್ಲಿರೋಕ್ಕೆ ಹೇಳಿ ಮತ್ತು ನೀವು ಕೂಡ ಅದನ್ನು ಪಾಲಿಸಿ, ಮೂಕ ಪ್ರಾಣಿಗಳಿಗೆ ನೀರನ್ನು ಒದಗಿಸಿ, ವೃದ್ಧರನ್ನ ಕಾಯ್ದಿರಿ, ಮಕ್ಕಳನ್ನ ಕಾಯ್ಕೊಳ್ಳೋಣ ಅಂತ ಹೇಳ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ಧನ್ಯವಾದಗಳು.